ಎಲ್ಲರಿಗೂ ನಮಸ್ಕಾರ, ನಾನು Vidya. Welcome back to Vidya Loka vlog. ಇದು Saturday ವ್ಲಾಗ್ ಆಗಿರುತ್ತೆ. Nine to six working womens after duty evening routine ಯಾವ ಥರ ಇರುತ್ತೆ ಅಂತ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆರು ಗಂಟೆಗೆ ಲಾಗೌಟ್ ಮಾಡಿ ನಾನು ಮನೆ ಕಡೆ ಹೊರಟೆ. ಜಸ್ಟ್ ಇವಾಗಷ್ಟೇ ಮನೆಗೆ ರೀಚ್ ಆದೆ. ಮನೆಗೆ ಬಂದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಬೇಕಲ್ವ, ಸೊ ಹಾಗಾಗಿ ಫ್ರೆಶ್ ಅಪ್ ಕೂಡ ಆಗೋದಕ್ಕೆ ವಾಶ್ರೂಮಿಗೆ ಹೋಗಿ ಫ್ರೆಶ್ ಅಪ್ ಆದೆ. ಸೊ ಅದಾದಮೇಲೆ ಇನ್ನೇನಿದೆ, ನಮಗೋಸ್ಕರ ಕಿಚನ್ ಕೈ ಬೀಸಿ ಕರಿತಾ ಇರುತ್ತೆ. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ಒಂದೆರಡು ನಿಮಿಷ ಕೂತೆದ್ದು ಅದಾದಮೇಲೆ ಕಿಚನ್ ಕೂಡ ಎಂಟ್ರಿ ಆದೆ. ಕಿಚನಲ್ಲಿ ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕಿಚನಲ್ಲಿ ಒಂದು ಚಿಕ್ಕ ದೀಪ ಇದೆ. ಆ ದೀಪ ಹಚ್ಚೋದ್ರಿಂದ ಅದರಲ್ಲಿ ಬರುವಂಥ ಫ್ರೇಗ್ರೆನ್ಸ್ ಸ್ಮೆಲ್ಲಿಗೆ ಏನೋ ಒಂಥರ ಮೈಂಡ್ ರಿಫ್ರೆಶ್ ಅನಿಸುತ್ತೆ, ಗುಡ್ ವೈಬ್ಸ್ ಅನಿಸುತ್ತೆ. ಕೆಲಸ ಮಾಡೋದಕ್ಕೂ ಸುಸ್ತಾಗಿ ಬಂದು ಕೆಲಸ ಮಾ ಅಡುಗೆ ಮನೇಲಿ ಮಾಡಲಿಕ್ಕೂ ಕೂಡ ಏನೂ ಸುಸ್ತು ಕೂಡ ಅಂತ ಅನಿಸಲ್ಲ, ತುಂಬ ಖುಷಿ ಆಗತ್ತೆ. ಸೊ ಹಾಗಾಗಿ ಫಸ್ಟು ನಾನು ಅಡುಗೆ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಫಸ್ಟು ಆ ದೀಪನ ಹಚ್ತೀನಿ. ದೀಪ ಎಲ್ಲ ಹಚ್ಚಾದಮೇಲೆ ನೆಕ್ಸ್ಟ್ ಏನು ಕೆಲಸ ಮಾಡಬೇಕು ಅಂತ ನೋಡಿಕೊಂಡು ಬೇಗ ಬೇಗ ಡಿವೈಡ್ ಮಾಡ್ಕೊಂಡು ಮಾಡ್ತಾ ಹೋಗ್ತೀನಿ. ನೈಟ್ ಡಿನ್ನರ್ಗೆ ಅಂತ ಡಿನ್ನರ್ನ ಪ್ರಿಪೇರ್ ಮಾಡ್ಕೋಬೇಕು. ಬಟ್ ಎಲ್ಲ ಹೆಣ್ಮಕ್ಳಿಗೂ ಯಾವ್ಯಾವುದೋ ವೇಟಿಂಗಲ್ಲಿರುತ್ತೆ, ಬಟ್ ನಮ್ಮಂಥ ವರ್ಕಿಂಗ್ ವುಮೆನ್ಸಿಗೆ ಪಾತ್ರೆಗಳು, ಮನೆ ಕೆಲಸನೇ ವೇಟಿಂಗಲ್ಲಿರುತ್ತೆ. ಸೊ ಇವಾಗ ಪಾತ್ರೆ ತೊಳೆಯೋ ಕೆಲಸ ಇದೆ. ಫಸ್ಟು ಪಾತ್ರೆ ತೊಳ್ಕೊಂಡು ಅದಾದಮೇಲೆ ಡಿನ್ನರ್ಗೆ ಪ್ರಿಪ್ರೇಷನ್ ಮಾಡ್ಕೊತೀನಿ. ಹ್ಞೂ ಬೇಡ, ಪಾತ್ರೆ ತೊಳೆದಿದ್ದೆಲ್ಲ ಆಯಿತು. ಇವಾಗ ಸ್ವಲ್ಪ ಬಿಸಿನೀರು ಮಾಡಿ ಕುಡ್ಕೊಂಡು ಅದಾದಮೇಲೆ ಡಿನ್ನರಿಗೆ ಏನು ಅಂತ ಪ್ರಿಪೇರ್ ಮಾಡೋಣ. ಇವತ್ತಿನ ಡಿನ್ನರ್ಗೆ ಅಂತ ಬಿಟ್ಟು ಪಾಲಕ್ ಚಿಕನ್ನ ಮಾಡ್ತಾಯಿದ್ದೀನಿ. ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು. ಸೆಮಿ ಗ್ರೇವಿ ಥರನೂ ಮಾಡ್ಕೋಬೋದು, ಹಾಗೆಯೇ ಸಾಂಬಾರು ಕೂಡ ಮಾಡ್ಕೋಬೋದು. ಸೊ ಈಸಿ ಅಂದರೆ ತುಂಬಾ ಈಸಿ. ಇಂಗ್ರೀಡಿಯೆಂಟ್ಸು ಕೂಡ ತುಂಬ ಕಮ್ಮಿ ಬೇಕಾಗತ್ತೆ. ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಅರ್ಧ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಹತ್ತು ಕಾಳಷ್ಟು ಪೆಪ್ಪರ್ ಕಾಳು ತೊಗೊಂಡಿದ್ದೀನಿ, ಹಾಗೆ ಒಂದು ಏಲಕ್ಕಿ, ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದೇ ಒಂದು ಮೊಗ್ಗು ತೊಗೊಂಡಿದ್ದೀನಿ, ಹಾಗೆ ಒಂದು ಆರು ಎಸ್ಲಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ದೊಡ್ಡ ದೊಡ್ಡಕ್ಕಿದೆ. ಹಾಗಾಗಿ ಒಂದು ಅರ್ಧ ಕೆ ಜಿ ಚಿಕನ್ನ ಮಾಡ್ತಾಯಿರೋದು. ಮತ್ತು ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ಕ್ಲೀನಾಗಿ ತೊಳೆದಿರೋ ಎಲೆನ, ಪಾಲಕ್ ಎಲೆನ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ಕೂಡ ತೊಗೊಂಡಿದ್ದೀನಿ. ಸೊ ಇದಿಷ್ಟು ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು. ಸೊ ಈಸಿಯಾಗಿ ಬೇಗ ಬೇಗ ಹೇಗೆ ಮಾಡೋದು ಅನ್ನೋದು ಕೂಡ ನಾನು ತೋರಿಸ್ಕೊಡ್ತೀನಿ. ಫಸ್ಟ್ ಒಲೆನ ಹಚ್ಕೊಂಡು ಅದಾದಮೇಲೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಸಾಲೆನೆಲ್ಲ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಫಸ್ಟು ತವಾ ಫ್ರೈ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ. ಎಣ್ಣೆ ಲೈಟಾಗಿ ಬಿಸಿ ಆದಮೇಲೆ ನಾವೇನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ವಲ್ವ ಅದೆಲ್ಲ ಒಂದೇ ಸತಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫಸ್ಟು ನಾನು ಟೊಮೊಟೊ ಹಾಕ್ಕೊತಿದ್ದೀನಿ, ಅದ್ರ ಜೊತೆಗೆ ಈರುಳ್ಳಿ, ಹಾಗೆ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆಗೆ ಸ್ಪೈಸಸ್ ಏನೇನು ತೊಗೊಂಡಿದ್ದೆ ಹಾಗೆ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಬಿಟ್ಟು ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಲ್ರೆಡಿ ನಾನು ಪಾಲಕ್ ಸೊಪ್ಪನ್ನ ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ಕ್ಲೀನಾಗಿ ತೊಳೆದು. ಸೊ ಮತ್ತೆ ನೀವು ಅಲ್ಲಿ ಬೇಯಿಸ್ಕೊಳ್ಬೇಕನ್ನೋ ಅವಶ್ಯಕತೆ ಇಲ್ಲ, ಫ್ರೈ ಮಾಡ್ಕೋಬೇಕು ಅನ್ನೋದು. ಮಿಕ್ಸಿಗೆ ಹಾಗೆ ಹಾಕ್ಬಿಟ್ಟು ಡೈರೆಕ್ಟಾಗಿ ನೀವು ಪೇಸ್ಟ್ ಮಾಡ್ಕೋಬೋದು. ಒಂದು ಕಡೆ ಮಸಾಲೆ ಎಲ್ಲ ಫ್ರೈ ಆಗ್ತಾ ಇರಲಿ, ಇನ್ನೊಂದು ಕಡೆ ರುಬ್ಬೋದಕ್ಕೆ ಏನೇನು ಬೇಕು ಅಂತ ಎಲ್ಲ ಹಾಕ್ಕೊಳ್ಳೋಣ. ಸ್ಪೈಸಸ್ ಎಲ್ಲ ಆಲ್ರೆಡಿ ಫ್ರೈ ಆಗ್ತಾ ಇದೆ. ಅದ್ರ ಜೊತೆಗೆ ಪಾಲಕ್ ಸೊಪ್ಪನ್ನ ನಾನು ಬಿಸಿನೀರಲ್ಲಿ ಎತ್ತಿಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಜಾಸ್ತಿ ಕಾಯಿ ಹಾಕೋ ಅವಶ್ಯಕತೆ ಇಲ್ಲ, ಒಂದು ಸ್ಪೂನ್ ಹಾಕಿದ್ರು ಸಾಕು, ಒಂದರಿಂದ ಒಂದೂವರೆ ಸ್ಪೂನು. ಇನ್ ಕೇಸ್ ಏನಾದರೂ ತುಂಬ ಜನ ಇದ್ದಾರೆ, ಜಾಸ್ತಿ ಗ್ರೇವಿ ಏನಾದರೂ ಬೇಕು ಅಂದರೆ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಇರೋ ಇಬ್ಬರಿಗೆ ಮಾಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲೇ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾನೊಂದು ಮೂರು ಸ್ಪೂನಷ್ಟು ಕಾಯಿ ತುರಿನೂ ತಗೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಅರಶಿನ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಬೇಯ್ಬೇಕಾದ್ರೂ ಕೂಡ ಹಾಕ್ಕೊಳ್ತೀನಿ. ಹಾಗೆ ಇವಾಗ ಸ್ವಲ್ಪ ಸಾಂಬಾರು ಗ್ರೇ ಮಸಾಲೆಗೂ ಒಂಚೂರು ಹಾಕ್ಕೊಳ್ತೀನಿ. ಹಾಗೆ ಧನಿಯಾ ಪುಡಿ ಒಂದು ಸ್ಪೂನಷ್ಟು, ಅಚ್ಚ ಖಾರದ ಪುಡಿ, ಖಾರ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಆಲ್ರೆಡಿ ಪೆಪ್ಪರ್ ಹಾಕಿರೋದ್ರಿಂದ ಸೊ ಖಾರಕ್ಕೆ ಸ್ವಲ್ಪನೇ, ಅಂದರೆ ಒಂದು ಸ್ಪೂನಷ್ಟೇ ನಾನು ಖಾರದ ಪುಡಿನ ಯೂಸ್ ಮಾಡ್ಕೊಳ್ತಿದ್ದೀನಿ. ನಿಮ್ಮ ಮನೇಲಿ ಯಾವ ಥರ ಖಾರದ ಪುಡಿ ನೀವು ಯೂಸ್ ಮಾಡ್ಕೊಳ್ತೀರಾ ಅದ್ರ ಬೇಸ್ ಖಾರ ಯಾವ ಥರ ಇದೆ ಅನ್ನೋದು ನೋಡಿಕೊಂಡು ನೀವು ಯೂಸ್ ಮಾಡ್ಕೋಬೋದು. ಸೊ ಇವಾಗ ಮಸಾಲೆ ಕೂಡ ರೆಡಿ ಆಗಿದೆ. ಸೊ ಮಸಾಲೆನ ಹಾಕಿ ರುಬ್ಕೊಂಡು ನಾನು ಮಸಾಲೆ ರೆಡಿ ಮಾಡ್ಕೊಬರ್ತೀನಿ. ಎಲ್ಲ ಬಿಸಿ ಇದೆ, ಸೊ ಹಾಗಾಗಿ ಸ್ವಲ್ಪ ತಣ್ಣೀಲಿಕ್ಕೆ ಇಟ್ಬಿಟ್ಟು ಮಿಕ್ಸಿ ಹಾಕಿ ಪೇಸ್ಟ್ ಮಾಡ್ಕೊಳ್ತೀನಿ. ನಾವೇನು ಈರುಳ್ಳಿ ಟೊಮೊಟೊ ಮಸಾಲೆನೆಲ್ಲ ಹುರ್ಕೊಂಡಿದ್ವಲ್ವ, ಅದೇ ಪ್ಯಾನಿಗೆ ಇನ್ನೂ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಚಿಕನ್ನ ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ. ನಾನು ಹುರ್ಕೊಳ್ಳಿಕ್ಕೆ ಯಾವುದೇ ಅಡಿಷ್ನಲ್ ಆಗಿ ಈರುಳ್ಳಿ ಟೊಮೊಟೊ ಏನು ಕೂಡ ಆ್ಯಡ್ ಮಾಡ್ತಾಯಿಲ್ಲ. ಎಣ್ಣೆ, ಅದ್ರ ಜೊತೆಗೆ ಚಿಕನ್, ಅರಿಶಿನ, ಉಪ್ಪು ಇಷ್ಟನ್ನ ಮಾತ್ರ ಆ್ಯಡ್ ಮಾಡಿಬಿಟ್ಟು ನಾನು ಬೇಯಿಸ್ಕೊಳ್ತೀನಿ. ಆಲ್ರೆಡಿ ನಾನು ಮಸಾಲೆ ಹಾಕ್ಕೊಂಡಿರೋದ್ರಿಂದ ಇವಾಗ ಸ್ವಲ್ಪನೇ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಚಿಕನ್ನಿಗೆ ಇವಾಗ ಬೇಯಲಿಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಉಪ್ಪನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದೆರಡನ್ನು ಹಾಕಿ ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚಿಕನ್ನು ಚೆನ್ನಾಗಿ ಬೆಂದ್ಕೊಂಡಿದೆ. ಈ ಟೈಮಲ್ಲಿ ನಾವು ಮಾಡ್ಕೊಂಡಿರೋವಂಥ ಮಸಾಲೆನ ಹಾಕ್ಕೋಬೇಕಾಗತ್ತೆ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆ ಇದ್ದರೆ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಇನ್ನೊಂದು ಕಡೆ ನಾನು ಮುದ್ದೆ ಮಾಡಲಿಕ್ಕೆ ಬಿಸಿನೀರು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸೊ ಇವಾಗ ಮಾಡ್ಕೊಂಡಿರೋಂಥ ಪೇಸ್ಟ್ನ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಎಲ್ಲ ಈ ಹಂತದಲ್ಲೇ ತಿಳ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅಡಿಷ್ನಲ್ ಆಗಿ ನಾನು ಎಕ್ಸ್ಟ್ರಾ ನೀರೇನು ಯೂಸ್ ಮಾಡ್ತಾ ಇಲ್ಲ. ಈ ನೀರು ಬಂದುಬಿಟ್ಟು ಆವಾಗಲೇ ನಾನು ಪಾಲಕ್ ಸೊಪ್ಪನ್ನ ಬೇಯಿಸ್ಕೊಳ್ಳೋಕ್ಕೆ ಏನು ಯೂಸ್ ಮಾಡಿದ್ದೆ ನೀರು, ಅದೇ ನೀರನ್ನೇ ನಾನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಆ್ಯಡ್ ಮಾಡ್ಕೊತಿದ್ದೀನಿ. ನಿಮ್ಮ ಕನ್ಸಿಸ್ಟೆನ್ಸಿ ಯಾವ ಥರ ಬೇಕು ಅನ್ನೋದನ್ನ ನೋಡಿಕೊಂಡು ನೀವು ಯೂಸ್ ಮಾಡ್ಕೋಬೋದು. ಗಟ್ಟಿ ಬೇಕು ಅಂದರೆ ಗಟ್ಟಿ, ತೆಳುವ ಬೇಕಂದರೆ ತೆಳುವಾಗಿ ಮಾಡ್ಕೋಬೋದು. ಇದು ಎರಡು ಥರನೂ ಅಡ್ಜಸ್ಟ್ ಆಗುತ್ತೆ, ಏನು ತೊಂದರೆ ಇಲ್ಲ. ಗಟ್ಟಿನೇ ಇರಬೇಕು ಅಥವಾ ತೆಳುವ ತೆಳ್ಳಗೆ ಇರಬೇಕು ಈ ಥರ ಏನಿಲ್ಲ. ನಿಮಗೆ ಯಾವ ಥರ ಕ್ವಾಂಟಿಟಿ ಕ್ವಾಲಿಟಿಲಿ ಬೇಕು ನೋಡಿಕೊಂಡು ನೀವು ಮಾಡ್ಕೋಬೋದು. ಸೊ ಈ ಹಂತದಲ್ಲೇ ಉಪ್ಪು ಖಾರ ಹುಳಿ ಏನು ಅವಶ್ಯಕತೆ ಇದೆ ಚೆಕ್ ಮಾಡಿಕೊಂಡು ನೀವು ಆ್ಯಡ್ ಮಾಡಿಬಿಟ್ರೆ ತುಂಬ ಬೇಗನೆ ಉಪ್ಪು ಖಾರ ಹುಳಿ ಎಲ್ಲ ಚಿಕನ್ಗೆ ಹಿಡಿಯುತ್ತೆ. ಸೊ ನಾನು ಇದು ಕುದೀತಾ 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 ಸ್ವಲ್ಪ ಗಟ್ಟಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಉಪ್ಪು ಬೇಕು ಅನ್ನಿಸ್ತು, ನಾನು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಚೆನ್ನಾಗಿ ಕುದೀಲಿ. ಇದ್ರ ಜೊತೆಗೆ ರಾಗಿ ಮುದ್ದೆ ಕೂಡ ರೆಡಿ ಮಾಡ್ಕೊಳ್ತೀನಿ.
ಬಿಸಿ ಬಿಸಿಯಾಗಿರುವಂಥ ಪಾಲಕ್ ಸೊಪ್ಪಿನ ಚಿಕನ್ ರೆಡಿಯಾಗಿದೆ. ಅದ್ರ ಜೊತೆ ಕಾಂಬಿನೇಷನ್ ಆಗಿ ಅನ್ನ ಕೂಡ ಮಾಡಿದ್ದೀನಿ, ಹಾಗೆ ರಾಗಿ ಮುದ್ದೆ ಕೂಡ ಮಾಡಿದ್ದೀನಿ. ಇದೆರಡೂ ಇವಾಗ ಸರ್ವ್ ಮಾಡ್ತೀನಿ. ಇವತ್ತಿನ ಡಿನ್ನರ್ಗೆ ಆವಾಗಲೇ ನಾನು ನಿಮಗೆ ರೆಸಿಪಿನ ತೋರಿಸಿರೋ ಹಾಗೆ ಮುದ್ದೆ, ಅದ್ರ ಜೊತೆಗೆ ಪಾಲಕ್ ಸೊಪ್ಪಿನ ಚಿಕನ್ ಗ್ರೇವಿ, ಹಾಗೆ ಅನ್ನ ಕೂಡ. ಇದು ಇವತ್ತಿನ ಡಿನ್ನರ್ ಆಗಿರುತ್ತೆ. ಸೊ ತುಂಬ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೋಬೋದು. ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾನು ಮಾಡಿರೋದು. ಹಾಗೆ within half an one hour ಒಳಗೇ ಇಷ್ಟು ಐಟಮ್ಸ್ನ ಮಾಡ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಯಾರಾದರೂ ಅರ್ಜೆಂಟಾಗಿ ಅಥವಾ ಇಮಿಡಿಯೇಟಾಗಿ ಯಾರಾದರೂ ನೆಂಟರು ಬಂದಾಗ ಈ ಥರ ರೆಸಿಪಿನ ಯೂಸ್ ಮಾಡಿಕೊಂಡು ನೀವು ಮಾಡಬಹುದು.